ಇವತ್ತು ನಮ್ಮ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ದಸರಾ ಶಿಬಿರದ ಎರಡನೇ ಬ್ಯಾಚ್ ಅನ್ನ ನಾವಿವತ್ತು ಆ, ಮುಕ್ತಾಯಗೊಳಿಸ್ತಾ ಇದ್ವಿ. ಅವತ್ತು ಇವತ್ತಿನ ಈ ಬ್ಯಾಚ್ ಅಲ್ಲಿ ಒಟ್ಟು ಮೂವತ್ತ್ ನಾಲ್ಕು ಜನ ಮಕ್ಕಳು ಭಾಗವಹಿಸಿದ್ದು, ಮೂವತ್ನಾಲ್ಕು ಜನ ಮಕ್ಕಳ ಆ, ಪೋಷಕರು ಇಲ್ಲಿ ಇದ್ದೀರಿ. ಸೊ ನಾನೊಂದೆರಡು ಪ್ರಶ್ನೆಗಳು ಕೇಳ್ತೀನಿ. ಎಲ್ಲಾರು ವೈಯಕ್ತಿಕವಾಗಿ ಮಾತಾಡಿ ಅಂದ್ರೆ ಗಂಟೆಗಟ್ಟಲೆ ರೆಕಾರ್ಡಿಂಗ್ ಆಗುತ್ತೆ. ಅದಕ್ಕೆ ಏನಂದ್ರೆ ನಾನು ಕೇಳಿದ್ದಕ್ಕೆ ನೀವು ಎಸ್ ಅಂದ್ರೆ ಹಿಂಗ್ ಥಮ್ಸ್ ಅಪ್ ಮಾಡಿ, ನೋ ಅಂದ್ರೆ ಹಿಂಗ್ ಮಾಡಿ ಅಷ್ಟೇ. ರೆಡಿನಾ? ಓಕೆ. ಸೊ ಏನಂದ್ರೆ ಇದು ಎಲ್ಲಾರದು ಒಪಿನಿಯನ್. ನಾನ್ ಕೇಳಿದ್ದಕ್ಕೆ ಹಿಂಗೆ ಪ್ರಾಮಾಣಿಕವಾಗಿ, ಮತ್ತೆ ನನ್ ನನ್ ಸಮಾಧಾನಕ್ಕೆ ನೀವು ಹಿಂಗೆ ಸುಳ್ಳು ಹೇಳೋದೇನ್ ಬೇಡ. ಓಕೆ, ನಿಜ ಇದ್ರ ಹಿಂಗನ್ನಿ, ಇಲ್ಲಂದ್ರೆ ಹಿಂಗನ್ನಿ ಅಷ್ಟೇ. ಓಕೆ, ಒಟ್ಟು ಮೂವತ್ನಾಲ್ಕು ಜನ ಮಕ್ಕಳು ಭಾಗವಹಿಸಿದ್ದಾರೆ. ಮೂವತ್ನಾಲ್ಕು ಜನ ಮಕ್ಕಳು. ನಮ್ಮ ಜ್ಞಾನಚೇತನ ವಿದ್ಯಾ ಕೇಂದ್ರ ಭರವಸೆ ಕೊಡೋದೇನಂದ್ರೆ ಏಳು ದಿವಸಗಳಲ್ಲಿ ಮಕ್ಕಳನ್ನ ಬ್ಲೈಂಡ್ ಫೋಲ್ಡ್ ಹಾಕಿ ಪುಸ್ತಕ ಓದೋ ಹಂತದವರೆಗೆ ಅವರನ್ನ ತರಬೇಕು ಅನ್ನುವಂತ ಗುರಿ ಇರುತ್ತೆ. ಸೊ ಆ ನಿಟ್ಟಿನೊಳಗೆ ಇವತ್ತು ಮೂವತ್ನಾಲ್ಕು ಜನ ಮಕ್ಕಳಲ್ಲಿ ಮೂವತ್ತ ಎಷ್ಟು ಒಂದು ಜನ ಮಕ್ಕಳು ಪೂರ್ತಿಯಾಗಿ ಪುಸ್ತಕ ಓದುವ ಹಂತವನ್ನ ತಲುಪಿದ್ದಾರೆ. ಇನ್ನು ಮೂರು ಜನ ಮಕ್ಕಳು ಏನಿದ್ದಾರೆ ಅವ್ರಿಗೆ ಬಣ್ಣಗಳು ಗೊತ್ತಾಗುತ್ತೆ, ಒಂದಷ್ಟು ಚಿತ್ರಗಳು ಗೊತ್ತಾಗುತ್ತೆ. ಅವರೊಂದ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ಸ್ ಅಲ್ಲಿ ಅವರಿದ್ದಾರೆ. ಇನ್ನೊಂದಷ್ಟು ಸಾಧನೆಯನ್ನ ಅವರಿಗೆ ಅವಕಾಶವನ್ನು ಕೊಟ್ಟು ಸಾಧನೆ ಮಾಡಿಸಿದ್ರೆ ಅವರು ಕೂಡ ಆ ಸಾಧನೆಯಲ್ಲಿ ಪರಿಪೂರ್ಣತೆಯನ್ನ ಪಡೆಯುವ ಭರವಸೆ ಇದೆ. ಅವಾಗ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು. ಈ ಕಳೆದ ಬ್ಯಾಚ್, ಮೊದಲನೇ ಬ್ಯಾಚ್ ಅಂತೂ ಕೂಡ ಹೇಳ್ಬಿಡ್ತೀನಿ ನಿಮಗೆ. ಮೊದಲನೇ ಬ್ಯಾಚ್ ನಮ್ ಸರ್ ಇದ್ರು. ಓಕೆ, ಆ ಬ್ಯಾಚ್ ಅಲ್ಲಿ ನಮ್ಗೆ ಒಟ್ಟು ಇಪ್ಪತ್ತೆರಡು ಜನ ಮಕ್ಕಳಿದ್ರು. ಇಪ್ಪತ್ತೆರಡು ಜನ ಮಕ್ಕಳಲ್ಲಿ ಇಪ್ಪತ್ತ ಒಂದು ಜನ ಮಕ್ಕಳು ಪುಸ್ತಕ ಓದುವ ಹಂತವನ್ನ ತಲುಪಿದ್ರು. ಒಬ್ಬರು ಮಾತ್ರ ಪುಸ್ತಕ ಓದ್ಲಿಕ್ಕೆ ಆಗ್ಲಿಲ್ಲ. ಅವರು ಕೂಡ ಫಿಫ್ಟಿ ಪರ್ಸೆಂಟ್ ಬಣ್ಣಗಳನ್ನು ಗುರುತಿಸ್ತಿದ್ರು, ಚಿತ್ರಗಳನ್ನ ಗುರುತಿಸ್ತಾ ಇದ್ರು. ಯಾಕೆ ನಾನು ಈ ಒಪಿನಿಯನ್ ತಗೋತಾ ಇದ್ದೀನಿ ಅಂತ ಹೇಳಿದ್ರೆ, ಬಹಳಷ್ಟು ಜನಕ್ಕೆ ಏನಿದೆ ಅಂದ್ರೆ ಇದೆಲ್ಲ ಆಗತ್ತಾ, ಎಲ್ಲಾರ್ಗು ಮಕ್ಕಳಿಗೆ ಬರುತ್ತಾ ಅಂತ ಇದೆ. ಯಾಕಂದ್ರೆ ಇವತ್ತು ನಾವು ಶಾಲಾ ಶೈಕ್ಷಣಿಕ ವ್ಯವಸ್ಥೆ ಒಳಗೆ ಮಕ್ಕಳನ್ನ ಕಳಿಸ್ತಾ ಇದೀವಿ. ಅಲ್ಲಿ ಯಾರೋ ಕೆಲವು ಮಕ್ಕಳು ಮಾತ್ರ ಮುಂದೆ ಹೋಗ್ತಾ ಇದ್ದಾರೆ, ಇನ್ನು ಕೆಲವು ಮಕ್ಕಳು ಬಹಳಷ್ಟು ಹಿಂದೆ ಉಳಿತಾ ಇದ್ದಾರೆ. ಆದ್ರೆ ಗಾಂಧಾರಿ ವಿದ್ಯೆಯಲ್ಲಿ ಅದು ಜ್ಞಾನಚೇತನ ವಿದ್ಯಾ ಕೇಂದ್ರ ಬಹಳಷ್ಟು ಭರವಸೆಯನ್ನು ಕೊಡುತ್ತೆ. ಆ ಭರವಸೆ ನಿಜಾನ ಅನ್ನುವಂತ ಒಂದು ಪ್ರಶ್ನೆ ಬಹಳ ಜನಕ್ಕಿದೆ. ಹಂಗಾಗಿ ಏನಂದ್ರೆ ಅವ್ರು ಅಲ್ಲೇ ತಾಳೆ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ ಮನೆಯೊಳಗೆ. ಓಕೆ, ಇನ್ವಾಲ್ವ್ ಆಗೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲೇನೋ ಬೇರೆ ತರ ಇದೆ, ಇಲ್ಲೇನೋ ಬೇರೆ ತರ ಇದೆ ಅಂತ ಬೇರೆ ಬೇರೆ ಕಡೆನೂ ವಿಚಾರಿಸ್ತಾರೆ. ಆ ಕಾರಣಕ್ಕೆ ಇಲ್ಲಿ ಕೇಳ್ತಾ ಇದ್ದೇನೆ. ಓಕೆ, ನಾನೊಂದು ಮೂರ್ನಾಲ್ಕು ಟಾಸ್ಕ್ ಗಳನ್ನ ಇಲ್ಲಿ ಕೊಟ್ಟಿದ್ದೀನಿ. ಒಂದು ಫಸ್ಟ್ ಚಿತ್ರಕ್ಕೆ ಬಣ್ಣ ತುಂಬುವಂತದನ್ನ ಕೊಟ್ಟಿದ್ದೇನೆ. ಎಲ್ಲಾ ಮಕ್ಕಳು ಮಾಡಿದ್ರ? ಎಲ್ಲಾ ಮಕ್ಕಳು ಈ ಮೂವತ್ತ ನಾಲ್ಕರಲ್ಲಿ ಮೂವತ್ತ ನಾಲ್ಕರಲ್ಲಿ ಮೂವತ್ತ ಎರಡು ಜನ ಮಕ್ಕಳು ಮಾಡಿದಾರೆ. I think ಒಬ್ರು ಪುಸ್ತಕ ಓದಕ್ ಬರಲ್ಲ, ಆದ್ರೆ ಅವ್ರು ಕಲರಿಂಗ್ ಕೂಡ ಮಾಡಿದಾರೆ. ಮೂವತ್ತ ನಾಲ್ಕರಲ್ಲಿ ಮೂವತ್ತ ಎರಡು ಜನ ಮಕ್ಕಳು ತನಕ ಅವ್ರು ಮಾಡಿದಾರೆ. ಒಂದಿಬ್ಬರಿಗೆ ಚಿತ್ರಗಳಿಗೆ ಬಣ್ಣ ಪೂರ್ಣವಾಗಿ ಗೊತ್ತಿಲ್ಲ. Okay, nice. Next ಕೊಟ್ಟಿದ್ದೇನಂದ್ರೆ ಕಾರ್ಡ್ಸ್ ಕೊಟ್ಟಿದ್ವಿ. ಕಾರ್ಡ್ಸ್ ಅಲ್ಲಿ ಪಿಕ್ಚರ್ ಇತ್ತು, ಮತ್ತೆ ಹಿಂದ್ಗಡೆ ಡಿಸ್ಕ್ರಿಪ್ಷನ್ ಇತ್ತು. ಡಿಸ್ಕ್ರಿಪ್ಷನ್ ಹೆಂಗಿತ್ತು ಅಂದ್ರೆ ತುಂಬಾ ಸಣ್ಣ ಅಕ್ಷರಗಳಿತ್ತು. ಬಹುಶಃ ಅವ್ರ ಟೆಕ್ಸ್ಟ್ ಪುಸ್ತಕದಲ್ಲಿ ಏನ್ ಸೈಜ್ ಇದೆ ಅದಕ್ಕೆ ನಾನು ಸಣ್ಣ ಚಿಕ್ಕ ಅಕ್ಷರಗಳಿದೆ, ಅದನ್ನು ಕೂಡ ಓದಿದ್ರು. ಓದಿದ್ರೆ ಎಲ್ಲಾರು ಎಲ್ಲರೂ ಓದಿದ್ರ? Very good. Next ಆ ಮತ್ತೇನ್ ಕೊಟ್ವಿ ನಾವು? ಬಟನ್ಸ್, ಸಣ್ಣ ಸಣ್ಣ ಕಲರ್ ಮಟೀರಿಯಲ್ಸ್ ಕೊಟ್ವಿ. ಅದನ್ನ ಗ್ರೂಪ್ ಆಗಿ ಕನ್ವರ್ಟ್ ಮಾಡ ಗ್ರೂಪ್ ಮಾಡಕ್ ಹೇಳಿದ್ವಿ, ಅದನ್ನು ಮಾಡಿದ್ರಲ್ಲ, ಮಾಡಿದರೆ. ಇನ್ನ ಪುಸ್ತಕ ಓದುವಂಥದ್ದು. ಮತ್ತೆ ಇನ್ನೊಂದು ಡಿಸ್ಟೆನ್ಸ್, ಆಲ್ಮೋಸ್ಟ್ ಇಲ್ಲಿಂದ ಅಲ್ಲಿಗೆ ಅಂದ್ರೆ ಎಷ್ಟದ? ಒಂದು ತರ್ಟಿ ಫೀಟ್ ಡಿಸ್ಟೆನ್ಸ್ ಅದ. ಓಕೆ, ಸ್ಟೇಜ್ ಈ ತರ್ಟಿ ಫೀಟ್ ಡಿಸ್ಟೆನ್ಸ್ ಅನ್ನ ಅವರು ಮಾಡಿದ್ದಾರೆ. ಓಕೆನಾ? Hundred percent thirty feet distance ಅನ್ನ ಮಾಡಿದ್ದಾರೆ. ಡಿಸ್ಟೆನ್ಸ್ ಅಲ್ಲಿ ವಾಲ್ಸ್ ಹೇಳಿದ್ದಾರೆ, ಪಿಕ್ಚರ್ಸ್ ಹೇಳಿದ್ದಾರೆ, ಪರ್ಸನ್ ಐಡೆಂಟಿಫಿಕೇಶನ್ ಎಲ್ಲವನ್ನು ಮಾಡಿದ್ದಾರೆ. ಓಕೆ, ಜೈ ಗುರುದೇವ್, ಎಲ್ಲರಿಗೂ ನಮಸ್ತೆ. ಒಂದ್ಸಾರಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಕ್ಕೆ. ಸೊ ಮುಂದೆ ಬರ್ತಕ್ಕಂತಹ ಪೋಷಕರಿಗೆ ನಾವು ಮೂರು ಅವಕಾಶವನ್ನು ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಏನಂದ್ರೆ ಎಲ್ಲರಿಗೂ ಆನ್ಲೈನ್ ಇಷ್ಟ ಇಲ್ಲ, ಮತ್ತೆ ಎಲ್ಲರಿಗೂ ಆಫ್ಲೈನ್ ಗೆ ಬರೋಕ್ಕೂ ಆಗಲ್ಲ. ಅದಕ್ಕೆ ನಮ್ಮ ಆ, ವಿದ್ಯಾ ಕೇಂದ್ರ ಹಾವೇರಿ ಒಳಗೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಮೂರು ರೀತಿಯ ಅವಕಾಶಗಳನ್ನ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ. ಒಂದು, ಪೂರ್ತಿಯಾಗಿ ಅವರು ಆಫ್ಲೈನ್ ಬರ್ಬೋದು ಏಳು ದಿವಸ, ಅಥವಾ ಎರಡನೇದು ಪೂರ್ತಿಯಾಗಿ ಆನ್ಲೈನ್ ಬರ್ಬೋದು. ಈಗ ಅಟ್ ಪ್ರೆಸೆಂಟ್ ಹದಿನಾರು ದಿವಸ ಇದೆ, ಡೈಲಿ ಒಂದೊಂದು ಗಂಟೆ ಹಂಗೆ ಹದಿನಾರು ದಿವಸ ಕ್ಲಾಸ್ ಅವರು ಆನ್ಲೈನ್ ಅಲ್ಲಿ ತಗೋಬಹುದು. ಈ ಕಡೆ ನನಗೆ ಪೂರ್ತಿ ಆನ್ಲೈನ್ ಬೇಡ, ಈ ಕಡೆ ಪೂರ್ತಿ ಆಫ್ಲೈನ್ ಬರಕ್ಕಾಗಲ್ಲ ಅಂತ ಇರ್ತಾರೆ ಕೆಲವರು. ಅಂತವ್ರಿಗೆ ಏನಂದ್ರೆ ಕನಿಷ್ಠ ಮೂರು ದಿವಸ ಅವ್ರು ನಮ್ ಜೊತೆಗೆ ಇರ್ಬೇಕು. ಒಂದ್ ವೀಕೆಂಡ್ ಬಂದು ಹೋಗ್ಬೋದು. ವೀಕೆಂಡ್ ಬಂದ್ರೆ ಹೆಂಗಂದ್ರೆ ಒಂದ್ ಭಾನುವಾರ, ಒಂದ್ ಶನಿವಾರ, ಒಂದ್ ಸೋಮವಾರ, ಇಲ್ಲ ಶುಕ್ರವಾರ, ಶನಿವಾರ, ಭಾನುವಾರ, ಹಿಂಗ್ ಒಂದಿನ ಯಾವ್ದಾದ್ರು ಒಂದಿನ ಶಾಲೆಯಲ್ಲಿ ಹೇಳ್ಕೊಂಡ್ ಕರ್ಕೊಂಡ್ ಬಂದ್ರೆ ಮೂರ್ ದಿವಸ ನಮ್ ಜೊತೆಗಿದ್ರೆ, ಈಗ ನೀವು ನೋಡಿದ್ರಿ ಮೂರ್ ದಿವಸಕ್ಕೆ ನಮ್ಮ ಮಕ್ಕಳು ಸುಮಾರಷ್ಟು ಜನ ಪುಸ್ತಕ ಓದ್ತಾ ಇದ್ರು ಅಲ್ವಾ? ಓದ್ತಾ ಇದ್ರಲ್ವಾ? ಹಂಗೆ ಮೂರ್ ದಿವಸಕ್ಕೆ ಒಂದು ಮ್ಯಾಕ್ಸಿಮಮ್ ರಿಸಲ್ಟ್ ಬಂದಿರುತ್ತೆ. ಉಳಿದಿರೋ ಕ್ಲಾಸ್ ಅನ್ನ ಅವರು ಆನ್ಲೈನ್ ಅಲ್ಲಿ ತಗೊಳ್ಬೋದು. ಬಹಳಷ್ಟು ಜನ ಏನಂದ್ರೆ ಈಗ ಆಗದೆ ಇರೋರು ಸುಮಾರು ಜನ ಎಲ್ಲಿಗೆ ಅಂದ್ರೆ ಡೈರೆಕ್ಟ್ ಸಮರ್ ಕ್ಯಾಂಪಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಅಂತವ್ರು ಸಮರ್ ಕ್ಯಾಂಪಿಗೆ ಬರ್ಬೋದು, ಬನ್ನಿ. ಆದ್ರೆ ಹಿಂಗೂ ಅವಕಾಶ ಇದೆ. ಈಗ ನವೆಂಬರ್ ಡಿಸೆಂಬರ್ ಸ್ಕೂಲ್ ಡೇಸ್ ಒಳಗೆ ಏನಂದ್ರೆ ವೀಕೆಂಡ್ ಕ್ಲಾಸ್ ಕೂಡ ಅರೇಂಜ್ ಮಾಡ್ತೀವಿ. ಅದೇ ರೀತಿ ಮಕ್ಕಳ ದಿನಾಚರಣೆಗೆ ಒಂದು ದೊಡ್ಡ ಕ್ಯಾಂಪ್ ಮಾಡ್ತೀವಿ. ಓಕೆ, ಅಲ್ಲೊಂದು ಅಷ್ಟು ಜನಕ್ಕೆ ಒಂದು ದೊಡ್ಡ ಕ್ಯಾಂಪ್ ಮಾಡಿದ್ವಿ. ಒಂದ್ ಮೂರು ದಿವಸದ ಕ್ಯಾಂಪ್, ನಾಲ್ಕು ದಿವಸದ ಮಾಡಿದ್ವಿ. ಒಂದಿನ ಎರಡು ದಿವಸ ಶಾಲೆ ಬಿಡೋದ್ರಿಂದ ಅವರು ಅವಕಾಶ ಮಾಡ್ಕೊಡ್ತಾರ. ಹಂಗ ಯಾರು ಇದ್ರೆ ನವೆಂಬರ್ ಅಲ್ಲಿ ಕಳಿಸ್ಕೊಡಿ, ಇಲ್ಲಾಂದ್ರೆ ವೀಕೆಂಡ್ ಕ್ಲಾಸಸ್ ಅಲ್ಲಿ ಕಳಿಸ್ಕೊಡಿ. ಓಕೆ, ಎಲ್ಲರಿಗೂ ನಮಸ್ಕಾರ. ಮುಂದಿನ ಬ್ಯಾಚ್ ಗಳಲ್ಲಿ ಮತ್ತೆ ಯಾರ್ಯಾರೆಲ್ಲ ಆಸಕ್ತಿ ಇದ್ರೆ ಅವರೆಲ್ಲ ಬಂದು ಜಾಯ್ನ್ ಆಗಿ. ಧನ್ಯವಾದ, ಎಲ್ಲರಿಗೂ ನಮಸ್ಕಾರ.